ಮದ್ದೂರಿನಲ್ಲಿ ಇವತ್ತು ನಡೆದಂಥ ಅದ್ಧೂರಿ ಪ್ರದರ್ಶನ ಇದೆಯಲ್ಲ, ಅದು ಕೇವಲ ಗಣೇಶನ ವಿಸರ್ಜನೆಯ ರೂಪದಲ್ಲಿತ್ತು. ಆದರೆ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಿ ಕಾಣಿಸ್ತಾ ಇತ್ತು. ಶಕ್ತಿ ಪ್ರದರ್ಶನ, ಯಾರ ಶಕ್ತಿ ಪ್ರದರ್ಶನ ಅಂದರೆ ಹಿಂದೂಗಳ ಶಕ್ತಿ ಪ್ರದರ್ಶನ, ಬಿಜೆಪಿಯವರ ಶಕ್ತಿ ಪ್ರದರ್ಶನ, ಹಿಂದೂ ಸಂಘಟನೆಗಳ ಶಕ್ತಿ ಪ್ರದರ್ಶನದ ರೀತಿಯಲ್ಲಿತ್ತು. 2 ಕಿಲೋಮೀಟರ್ಗೂ ಹೆಚ್ಚು ಸಾಗಿದೆ ಗಣೇಶ ಮೆರವಣಿಗೆ. ಬಿಜೆಪಿ ಕಚೇರಿ ಬಳಿಯಿಂದ ಆರಂಭವಾಗಿದ್ದಂಥ ಮೆರವಣಿಗೆ ಪೇಟೆ ಬೀದಿಯಲ್ಲಿ ಸಾಗುತ್ತಿರುವಂಥ ಗಣೇಶ ಮೆರವಣಿಗೆ. ಈಗ ಮೆರವಣಿಗೆಯಲ್ಲಿ ಮುಗಿಲು ಮುಟ್ತಾ ಇದೆ ಯುವಕರ ಸಂಭ್ರಮ. ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಾ ಯುವಕರು ಸಂಭ್ರಮಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ, ಅಂದರೆ 2 ದಿನಗಳ ಹಿಂದೆ ಅಷ್ಟೇ, ಇದೇ ರಾಮ್ ರಹೀಂ ನಗರದಲ್ಲಿ ಗಣೇಶನ ಮೆರವಣಿಗೆ ಸಾಗುತ್ತಿದ್ದಾಗ ಸಡನ್ ಆಗಿ ಕರೆಂಟ್ ಆಫ್ ಆಗುತ್ತೆ, ಲೈಟ್ಸ್ ಆಫ್ ಆಗುತ್ತೆ. ಆ ನಂತರದಲ್ಲಿ ಎಲ್ಲಿಯೋ ದೂರದಿಂದ ಒಂದು ಕಲ್ಲು ತೂರಿ ಬರುತ್ತೆ, ಅದು ಅದರ ಪಕ್ಕದಲ್ಲಿ ಮಸೀದಿ ಇರುತ್ತೆ. ಸೊ ಹೀಗಾಗಿ ಅನೇಕ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗುತ್ತೆ. ಈ ಆಕ್ರೋಶ ಹೇಗಿರುತ್ತೆ ಅಂತ ಹೇಳಿದ್ರೆ, ಬೀದಿಯಲ್ಲಿ ಜನ ಇಳಿದ್ರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೊಲೀಸರು ಹರಸಾಹಸ ಪಡಬೇಕಾದಂಥ ಸನ್ನಿವೇಶವನ್ನು ಒದಗಿ ತರುತ್ತೆ. ಕೇವಲ ಇವರನ್ನು ಕಂಟ್ರೋಲ್ ಮಾಡೋದು ಮಾತ್ರವಲ್ಲ, ಕೊನೆಗೆ ಲಾಠಿ ಚಾರ್ಜ್ ಮಾಡಬೇಕಾದಂಥ ಹಿಂಸಾಚಾರವೇ ನಡೆದು ಹೋಯಿತು. ಮದ್ದೂರು ಶಾಂತಿಗೆ ಹೆಸರಾಗಿದ್ದಂಥ ಊರು, ಆದರೆ ಇದೀಗ ಕೋಮು ಸಂಘರ್ಷದ ಕಾರಣಕ್ಕಾಗಿ ಹಿಂಸಾಚಾರ ನಡೆದು ಹೋಯಿತು. ಬೀದಿಗಿಳಿದಂಥ ಹಿಂದೂ ಸಂಘಟನೆಗಳು, ಬೀದಿಗಿಳಿದಂಥ ಬಿಜೆಪಿ ನಾಯಕರು, ಬೀದಿಗಿಳಿದಂಥ ಹಿಂದೂ ಸಮುದಾಯದವರು ನಾವಿದನ್ನು ಖಂಡಿಸ್ತೀವಿ ಅಂತ ಹೇಳಿ ಬೀದಿಗಿಳಿದಿದ್ರು. ಇದೀಗ ಇವತ್ತು 28 ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಿಕ್ಕೆ ಸಾಮೂಹಿಕವಾಗಿ ಸಿದ್ಧವಾದರು. ಸಾಮೂಹಿಕವಾಗಿ ಸಿದ್ಧವಾಗಿ 28 ಗಣೇಶ ಮೂರ್ತಿಗಳ ಮೆರವಣಿಗೆಯನ್ನು ಸಾಗಾಟ ಅಂದರೆ ಮೆರವಣಿಗೆಯನ್ನು ಸಾಗಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀರಿ ಎಷ್ಟು ಭಕ್ತರಿದ್ದಾರೋ, ಎಷ್ಟು ಸಮುದಾಯದವರಿದ್ದಾರೋ, ಅದರ ಸುತ್ತಲೂ ಕೂಡ ಖಾಕಿ ಪಹರೆಯನ್ನು ನೋಡ್ತಾ ಇದ್ದೀರಿ ನೀವು. ಖಾಕಿ ಪಹರೆ ಆ ಕಡೆ ಈ ಕಡೆ, ಮಧ್ಯದಲ್ಲಿ ಮೆರವಣಿಗೆ ಸಾಗ್ತಾ ಇದೆ. 2 ಕಿಲೋಮೀಟರ್ ಉದ್ದಕ್ಕೂ ಕೂಡ ಈ ಮೆರವಣಿಗೆ. ಮೋಸ್ಟ್ಲಿ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಇಂಥ ಗಣೇಶ ಮೆರವಣಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆದಿರುವಂಥ ಮೆರವಣಿಗೆ ನಡೆದಿರ್ಲಿಕ್ಕೆ ಸಾಧ್ಯವಿಲ್ಲವೇನೋ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮದ್ದೂರಿನಂತೂ ಇತಿಹಾಸದಲ್ಲಿ ಇಲ್ಲವೇ ಇಲ್ಲ ಈ ರೀತಿಯ ಅದ್ಧೂರಿ ಗಣೇಶೋತ್ಸವ ನಡೆದಿದ್ದು, ವಿಸರ್ಜನೆಯ ಸಂದರ್ಭದಲ್ಲಿ ಇಷ್ಟೊಂದು ಜನ ಭಾಗವಹಿಸಿದ್ದು, ಇಷ್ಟೊಂದು ಸಂಭ್ರಮ. ಇದು ಸಂಭ್ರಮ ಸನ್ನಿವೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಶಕ್ತಿ ಪ್ರದರ್ಶನದ ವೇದಿಕೆಯಾಗಿಯೇ ಕಾಣಿಸಿಕೊಳ್ತು. ಈ ಸಮಾರಂಭದಲ್ಲಿ ಅಥವಾ ಈ ಸಂದರ್ಭದಲ್ಲಿ ಅನೇಕ ಬಿಜೆಪಿ ನಾಯಕರು ಕೂಡ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದರು.